ಗ್ಯಾರಂಟಿ ಏನ್ ಕೊಟ್ಟಿದ್ರು ಅದು ಆಗೋದಿಲ್ಲ, ಇವ್ರ ಹತ್ರ ಸಾಧ್ಯ ಆಗೋದಿಲ್ಲ, ನಮ್ಗೆ ವಿರೋಧ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋದು ತಿಳ್ಕೊಂಡಿದ್ರು. ಆ ಸಂದರ್ಭಕ್ಕೆ ಸರಿಯಾಗಿ ನಮ್ಮ ಮುಖ್ಯಮಂತ್ರಿಗಳು ಸಾಮಾನ್ಯ ಜನಕ್ಕೆ, ಬಡವರಿಗೆ, ಈ ರಾಜ್ಯದ ಜನಕ್ಕೆ ಏನು ಮಾತು ಕೊಟ್ಟಿದ್ರು ಅದನ್ನ ಮೂಡಿಸುವಂತ ಕೆಲಸವನ್ನ ನಾವು ಮಾಡಿದೆವು. ಆಗ ಅವರು ಬಹಳ ನಿಷ್ಕ್ರಿಯ ಆದ್ರು. ಅವರು ಏನಾದ್ರೂ ಮಾಡಿ ನಮ್ಮ ಮುಖ್ಯಮಂತ್ರಿಗಳಿಗೆ, ನಮ್ಮ ಸರ್ಕಾರಕ್ಕೆ ತೊಂದರೆ ಕೊಡ್ಬೇಕು ಅನ್ನೋದು ನೋಡ್ತಾ ಇದ್ರು. ಮುಖ್ಯಮಂತ್ರಿಗಳ ಮನೆಯವರು ಕೇಳಿದ್ದು ತಪ್ಪಾಗಾದ್ರೆ ಅವ್ರ ಹೆಸರಿನಲ್ಲಿ ಇದ್ದಿದ್ದು ಮೂರು ಎಕರೆ ಜಾಗ, ಮೂರು ಎಕರೆ, ಮೂರುವರೆ ಎಕರೆ ಜಾಗ. ಇವ್ರ ಸರ್ಕಾರ ಇರುವಾಗ, ಇವ್ರ ಮುಖ್ಯಮಂತ್ರಿಗಳಿರುವಾಗ ಇವರೇ ಅವರಿಗೆ ಹದಿನಾರು ಸೈಟ್ ಕೊಟ್ಟು, ಹದಿನಾಲ್ಕು ಸೈಟ್ ಕೊಟ್ಟು ಈಗ ಇಲ್ಲ ನೀವು ತಪ್ಪು ಮಾಡಿದ್ರಿ, ನೀವು ಸೈಟ್ ತಗೊಂಡಿದ್ರಿ. ಅರೆ ನಮ್ಮ ಹಕ್ಕನ್ನ ನಾವು ಕೇಳಿದ್ದೇವೆ, ಎಲ್ಲರಿಗೂ ಕೊಡುವಾಗೆ ಅದೇನು ಹದಿನಾ ಹದಿನಾಲ್ಕೇ ಸೈಟ್ ಇಲ್ಲಾಗಿತ್ತು ಅಲ್ಲಿ, ಅಲ್ಲಿ ನೂರ ಇಪ್ಪತ್ತೈದು ಸೈಟ್ ಇದ್ದಂತ ಲೇಔಟ್ ಅದು ಎಲ್ಲರಿಗೂ ಕೊಟ್ಟಿದ್ದಾರೆ. ತಪ್ಪು ಅಂತ ಹೇಳಿದ್ರೆ ಇವ್ರು ಕೊಡಬಾರ್ದಿತ್ತು, ಇವ್ರ ಉದ್ದೇಶನ ದುರುದ್ದೇಶ ಇತ್ತು ಅಂತ ಇವರೇ ತಪ್ಪು ಮಾಡಿ ನಮ್ಮ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವ್ರಿಗೆ ಯಾವುದೇ ಸಂಬಂಧ ಇಲ್ಲ, ಅವ್ರು ಯಾವುದೇ ತಪ್ಪು ಮಾಡ್ಲಿಲ್ಲ. ಆದ್ರೂ ರಾಜ್ಯಪಾಲರನ್ನ ದುರುದ್ದೇಶದಿಂದ ಜನತೆ ಗೌರವವನ್ನ ಇಟ್ಕೊಳ್ಬೇಕಿತ್ತು ಅವರು, ಅವ್ರು ಅದನ್ನು ಇಟ್ಕೊಳ್ಳಿಲ್ಲ. ಅವರು ನಮ್ಮ ಜನತೆಗೆ ಅಥವಾ ಸಂವಿಧಾನದ ಬಹಳ ಮಹತ್ವದ ಹುದ್ದೆ ಅದು.
ಅದನ್ನು ಬಿಟ್ಟು ಇವತ್ತೇ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಈಗಾದ್ರೂ ಜ್ಞಾನೋದಯ ಆಗಿ ಅವರಿಗೆ ಅದನ್ನ ವಾಪಸ್ ತಗೊಳ್ಬೇಕು, ಪ್ರಾಸಿಕ್ಯೂಷನ್ ಕೊಟ್ಟಿದ್ದು ವಾಪಸ್ ತಗೊಳ್ಬೇಕು, ತಪ್ಪನ್ನ ಒಪ್ಕೊಳ್ಬೇಕು. ಇಲ್ಲದೆ ಇದ್ರೆ ಈಗ ನಾವು ಪ್ರತಿ ಜಿಲ್ಲೆಯಲ್ಲಿ ಹೋರಾಟ ಪ್ರಾರಂಭ ಮಾಡಿದ್ದೇವೆ. ಇನ್ನೇ ತಾಲೂಕು ಮಟ್ಟದಲ್ಲೂ ಆಗ್ಬೋದು, ಗ್ರಾಮ ಮಟ್ಟದಲ್ಲೂ ಆಗ್ಬೋದು, ಬಿಜೆಪಿಯವರ ವಿರುದ್ಧ, ಇವರು ಮಾಡಿದ ತಪ್ಪಿನ ವಿರುದ್ಧ, ಇವರು ದುರುದ್ದೇಶ ದುರುದ್ದೇಶದ ವಿರುದ್ಧ ನಾವು ಹೋರಾಟ ಮಾಡಬೇಕು. ಮತ್ತೆ ನಿನ್ನೆ ಇದ್ದಂತವರೆಲ್ಲ ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ರು, ದೇಶಪಾಂಡೆ ಸಾಹೇಬರು, ಹೆಚ್ಚು ಕಡಿಮೆ ಐವತ್ತು ವರ್ಷದಿಂದ ಒಂದೇ ಒಂದು ಕಪ್ಪು ಚುಕ್ಕಿ ಇಲ್ಲದೆ ಈ ರಾಜ್ಯದ ಜನರಿಗೋಸ್ಕರ, ಬಡವರಿಗೋಸ್ಕರ, ಸಾಮಾನ್ಯ ಜನರಿಗೋಸ್ಕರ ಅವ್ರು ತ್ಯಾಗ ಮಾಡಿದಂತವ್ರು. ಅಂತವ್ರ ಮೇಲೆ ದುರುದ್ದೇಶದಿಂದ ಇವರು ಅವ್ರಿಗೆ ತೊಂದರೆ ಕೊಡ್ತಾ ಇದ್ದಾರೆ, ನಮ್ಮ ಸರ್ಕಾರಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೆ ನಮ್ಮ ಸರ್ಕಾರಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ. ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬ್ರವರು ರಾಜೀನಾಮೆ ಕೊಡುವಂತ ಪ್ರಶ್ನೆನೇ ಇಲ್ಲ. ಇವರು ಜನತಾ ದಳದವರು, ಬಿಜೆಪಿಯವರು ಏನ್ ಕೂಡ್ಕೊಂಡು ನಮ್ಮ ಸರ್ಕಾರವನ್ನ ತೆಗಿಬೇಕು ಅನ್ನೋದು ಹೊರಟಿದ್ದಾರೆ, ಅದು ಅವರ ಭ್ರಮೆ. ಹಾಗಾಗಿ ನಾವು ಇವತ್ತೇ ಡಿ ಸಿ ಮುಖಾಂತರ ನಾವು ಮನವಿಯನ್ನ ಕೊಟ್ಟು ಮಾಡಿ ನಮ್ಮ ಪ್ರಜಾಪ್ರಭುತ್ವವನ್ನ ಉಳಿಸಿ, ಯಾವುದೇ ಕಾರಣಕ್ಕೆ ಇದಾಗ ಕೂಡುದು. ಆದ್ರೆ ಯಾವುದೇ ಇನ್ನು ಮುಂದೆ ನಿಮ್ಮನ್ನು ಯಾವತ್ತೂ ನಂಬೋದಿಲ್ಲ ಬಿಜೆಪಿ ಅವರನ್ನ. ಮತ್ತೆ ಈಗ ಕಳ್ಕೊಳ್ತೀರಿ ನೀವು ಅನ್ನೋದನ್ನ ನಾ ಈ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾವುದೇ ಕಾರಣಕ್ಕೆ ಮುಖ್ಯಮಂತ್ರಿಗಳು ತಪ್ಪು ಮಾಡಲಿಲ್ಲ ಅನ್ನುವಂಥದ್ದು ಈ ರಾಜ್ಯದ ಜನತೆ, ಈ ದೇಶದ ಜನತೆ ತೋರ್ಸೋಗೋಸ್ಕರ ನಾವು ಸ್ವಇಚ್ಛೆಯಿಂದ, ನಮ್ಮ ಪಕ್ಷದಿಂದ, ನಮ್ಮ ರಾಜ್ಯಾಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು ಮಾರ್ಗದರ್ಶನದಲ್ಲಿ ಇವತ್ತು ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ. ನಾವು ಇದರಲ್ಲಿ ನಮ್ದು ಏನೂ ತಪ್ಪಿಲ್ಲ, ಆದ್ರೂ ಅವರು ತೊಂದರೆ ಕೊಡೋದು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಇದನ್ನ ಕೈ ಬಿಡಬೇಕು ಅನ್ನೋದು ನಾವು ಇವತ್ತು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಸರ್ಕಾರ ಯಾವುದೇ ಕಾರಣಕ್ಕೆ ಎಲ್ಲ ವ್ಯತ್ಯಾಸ ಆಗುದಿಲ್ಲ. ಬಡವರಿಗೆ ಬಡವರ ಕಾರ್ಯಕ್ರಮ ಮತ್ತೆ ಅಭಿವೃದ್ಧಿ, ಇದೆರಡಕ್ಕೂ ಎಲ್ಲೂ ವ್ಯತ್ಯಾಸ ಆಗೋದಿಲ್ಲ. ಸರ್ಕಾರ ಭದ್ರ ಆಗಿದೆ ಅನ್ನೋದು.